ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ಕಥೆ ನಿಮಗೆ ನಿಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ ತುಂಬ ಸಪೋರ್ಟ್ ಮಾಡಬಹುದು ಸ್ನೇಹಿತರೆ. ಸೊ ವಿಡಿಯೋ ಪೂರ್ತಿ ನೋಡಿ. ಅರ್ಜುನ್ ಎಂಬ ಯುವಕನಿಗೆ ಸ್ನೇಹಿತರೆ ಚಿಕ್ಕಂದಿನಿಂದಲೂ ಒಂದು ಕನಸಿತ್ತು. ಅದೇನೆಂದರೆ ತನ್ನ ಸೃಜನಶೀಲತೆಯನ್ನು ಜಗತ್ತಿಗೆ ತೋರಿಸುವುದು. ಒಂದು ದಿನ ಯೂಟ್ಯೂಬ್ನಲ್ಲಿ ಯಶಸ್ಸು ಕಂಡವರ ಕಥೆಗಳನ್ನು ಕೇಳಿ ಅವನಿಗೂ ಒಂದು ಆಲೋಚನೆ ಹೊಳೆಯಿತು. ನಾನು ಯೂಟ್ಯೂಬರ್ ಆಗಬಹುದು ಎಂದುಕೊಂಡು ತನ್ನ ಹತ್ರ ಇರ್ತಕ್ಕಂಥ ಹಳೆಯ ಮೊಬೈಲ್ನಲ್ಲಿ ವಿಡಿಯೋಗಳನ್ನು ಮಾಡಲು ಶುರು ಮಾಡಿದ. ಅವನ ವಿಷಯ ಆಯ್ಕೆ ಸರಳವಾಗಿತ್ತು ಸ್ನೇಹಿತರೆ. ತನ್ನ ಊರಿನ ಸಂಸ್ಕೃತಿ, ಆಹಾರ ಮತ್ತು ಜನರ ಜೀವನದ ಬಗ್ಗೆ ಹೇಳುವುದು. ಮೊದಲ ವರ್ಷದಲ್ಲಿ ಅವನು ಸುಮಾರು ಐವತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ. ಆದರೆ ದುರದೃಷ್ಟವಶಾತ್ ವೀಕ್ಷಣೆಗಳ ಸಂಖ್ಯೆ ನೂರು ದಾಟಲಿಲ್ಲ ಸ್ನೇಹಿತರೆ. ಒಂದೆರಡು ಕಮೆಂಟ್ಗಳು ಬಂದರೂ ಇದೇನಿದು ಬೇಸರದ ವಿಡಿಯೋ ಎಂಬಂಥ ನಕಾರಾತ್ಮಕ ಪ್ರತಿಕ್ರಿಯೆಗಳೇ ಹೆಚ್ಚಾಗಿರ್ತಿತ್ತು. ಅರ್ಜುನ್ಗೆ ತನ್ನ ಪ್ರಯತ್ನ ವ್ಯರ್ಥವಾಯ್ತೇನೋ ಎಂಬ ಭಾವನೆ ಮೂಡಿತು. ಒಂದು ದಿನ ರಾತ್ರಿ ತನ್ನ ಚಾನಲ್ ಸಬ್ಸ್ಕ್ರೈಬರ್ ಸಂಖ್ಯೆ ಕೇವಲ ಇಪ್ಪತ್ತು ಆಗಿರುವುದನ್ನು ನೋಡಿ ಇದು ನನಗೆ ಸಾಧ್ಯವೇ ಇಲ್ಲ ಎಂದುಕೊಂಡು ಯೂಟ್ಯೂಬ್ ಬಿಡಲು ನಿರ್ಧರಿಸಿದ. ಆದರೆ ಒಂದು ದಿನ ಅವನ ತಾಯಿ ಅವನ ಬಳಿ ಬಂದು, ಅರ್ಜುನ್, ನೀನು ಚಿಕ್ಕವನಿದ್ದಾಗ ಒಂದೇ ದಿನದಲ್ಲಿ ಸೈಕಲ್ ಕಲಿಯಲಿಲ್ಲ, ಬಿದ್ದೆ, ಏಳುತ್ತಿದ್ದೆ, ಮತ್ತೆ ಪ್ರಯತ್ನ ಮಾಡಿದೆ. ಈಗ ಯೂಟ್ಯೂಬ್ ಏನು ಬೇರೆನಾ, ಸ್ವಲ್ಪ ತಾಳ್ಮೆ ಇರಲಿ ಎಂದರು. ಆ ಮಾತು ಅವನ ಮನಸ್ಸಿಗೆ ಗಟ್ಟಿಯಾಗಿ ಬಡಿಯಿತು ಸ್ನೇಹಿತರೆ. ಮರುದಿನ ಬೆಳಿಗ್ಗೆ ಅವನು ತನ್ನ ಚಾನಲ್ನ ಎಲ್ಲ ವಿಡಿಯೋಗಳನ್ನು ಮತ್ತೊಮ್ಮೆ ತಾನೇ ನೋಡಿದ. ತಪ್ಪುಗಳನ್ನು ಗುರುತಿಸಿದ. ಆಡಿಯೋ ಚೆನ್ನಾಗಿಲ್ಲ, ಎಡಿಟಿಂಗ್ ಸರಿ ಇಲ್ಲ, ಶೀರ್ಷಿಕೆ ಆಕರ್ಷಕವಾಗಿಲ್ಲ, ಹಾಗೆ ವಿಡಿಯೋಗೆ ಹಾಕೋ ಥಂಬ್ನೇಲ್ ಕೂಡ ಸರಿ ಇಲ್ಲ ಅನಿಸಿತು. ಆದರೆ ಅವನಲ್ಲಿ ಸ್ನೇಹಿತರೆ ಒಂದು ಒಳ್ಳೆಯ ಗುಣ ಏನಿತ್ತು ಅಂದರೆ ಕಲಿಯುವ ಉತ್ಸಾಹ. ಅವನು ಆನ್ಲೈನ್ನಲ್ಲಿ ಉಚಿತ ಟ್ಯುಟೋರಿಯಲ್ಗಳನ್ನು ಹುಡುಕಿ ಎಡಿಟಿಂಗ್, ಥಂಬ್ನೇಲ್ ಮಾಡುವುದು ಮತ್ತು ಕತೆ ಹೇಳುವ ರೀತಿಯನ್ನು ಕಲಿತ. ವಿಡಿಯೋಗೆ ತಕ್ಕಂಗೆ ಶೀರ್ಷಿಕೆ ಕೊಡೋದು ಕಲಿ ಕಲಿತ ಸ್ನೇಹಿತರೆ. ಯಾಕಂದರೆ ಯೂಟ್ಯೂಬ್ ಮೇಲೆ ನಾವು ಕೆಲಸ ಮಾಡೋದ ಮಾಡಬೇಕಾದ್ರೆ ಇದೆಲ್ಲ ಮೇನ್ ಇಲ್ಲಿ ಕೆಲಸ ಮಾಡೋದು ಅಂತ ಅರಿತ. ಒಂದು ತಿಂಗಳ ಶ್ರಮದ ನಂತರ ಸ್ನೇಹಿತರೆ ಅವನು ತನ್ನ ಮೊದಲ ಮರು ಪ್ರಯತ್ನದ ವಿಡಿಯೋವನ್ನು ಅಪ್ಲೋಡ್ ಮಾಡಿದ. ಇದು ತನ್ನ ಊರಿನ ಒಂದು ಹಳೆಯ ದೇವಸ್ಥಾನದ ಕಥೆಯ ಬಗ್ಗೆ ಆಗಿತ್ತು. ಚೆನ್ನಾಗಿ ಎಡಿಟ್ ಮಾಡಲಾಗಿತ್ತು ಮತ್ತು ಆಕರ್ಷಕ ಥಂಬ್ನೇಲ್ ಇತ್ತು. ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಅದ್ಭುತವಾಗಿತ್ತು. ಒಂದು ವಾರದಲ್ಲಿ ಅದು ಒಂದು ಸಾವಿರ ವೀಕ್ಷಣೆಗಳನ್ನು ಗಳಿಸಿತು ಸ್ನೇಹಿತರೆ. ಒಬ್ಬ ವೀಕ್ಷಕ ಕಾಮೆಂಟ್ ಮಾಡಿದ, ನಿನ್ನ ವಿಡಿಯೋ ನೋಡಿ ಸ್ವತಃ ನಾನೇ ನನ್ನ ಊರಿಗೆ ಹೋಗಿ ಬಂದ ಭಾವನೆ ಆಯಿತು, ಮುಂದುವರಿ ಅಂತ ಕಾಮೆಂಟ್ ಬಂದಿತ್ತು. ಅರ್ಜುನ್ಗೆ ಆ ಕಾಮೆಂಟ್ ಒಂದು ದೊಡ್ಡ ಉಡುಗೊರೆ ಅಂತಿತ್ತು ಸ್ನೇಹಿತರೆ. ಅವನು ಅರ್ಥ ಮಾಡಿಕೊಂಡ, ಯಶಸ್ಸು ಅನ್ನೋದು ಒಂದೇ ರಾತ್ರಿಯಲ್ಲಿ ಬರುವುದಿಲ್ಲ, ಆದರೆ ಪ್ರಯತ್ನ ಬಿಡದಿದ್ರೆ ಅದು ಒಂದು ದಿನ ಖಂಡಿತ ಬರ್ತದೆ. ಆ ದಿನದಿಂದ ಅವನು ತನ್ನ ಚಾನಲ್ಗೆ ಮತ್ತೆ ಜೀವ ತುಂಬಿದ. ಒಂದು ವರ್ಷದಲ್ಲಿ ಅವನ ಸಬ್ಸ್ಕ್ರೈಬರ್ ಸಂಖ್ಯೆ ಒಂದು ಹತ್ತು ಸಾವಿರ ದಾಟಿತ್ತು ಸ್ನೇಹಿತರೆ. ಇದು ಒಂದು ಬರೀ ಕತೆ ಅಲ್ಲ, ಇದು ನಿಜವಾಗ್ಲೂ ಹಲವರ ಜೊತೆ ಆದ ಘಟನೆಗಳು ಸ್ನೇಹಿತರೆ. ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರಿ, ಆರು ತಿಂಗಳ ಹಿಂದೆನೋ, ವರ್ಷದ ಹಿಂದೆನೋ, ಎರಡು ವರ್ಷದ ಹಿಂದೆನೋ, ಆದರೆ ಈಗ ಅದನ್ನು ನಿಲ್ಲಿಸಿ ಬಿಟ್ಟಿದ್ದೀರಾ. ಈಗ ಯೂಟ್ಯೂಬ್ ಮಾಡೋ ಮಾಡೋದು ಸ್ಕಿಪ್ ಮಾಡಿದ್ದೀರಾ. ಸ್ಟಾರ್ಟ್ ಮಾಡಿ ತುಂಬ ಎಫರ್ಟ್ಸ್ ಹಾಕಿ ಒಳ್ಳೆ ವಿಡಿಯೋ ಹಾಕಿ ಏನೆಲ್ಲ ಮಾಡಬೇಕು ಅದೆಲ್ಲ ಯೂಟ್ಯೂಬ್ ಮೇಲೆ ಮಾಡಿ ತುಂಬ ಮೋಟಿವೇಶನ್ ಜೊತೆಗೆ ತುಂಬ ವಿಷಯಗಳನ್ನು ಇಟ್ಕೊಂಡು ತುಂಬ ಕನಸುಗಳು ಇಟ್ಟುಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ. ಆದರೆ ಈಗ ಯೂಟ್ಯೂಬ್ ನಿಲ್ಲಿಸಿದ್ದೀರಾ, ಏಕೆಂದರೆ ಚಾನಲ್ ಗ್ರೋ ಆಗಲಿಲ್ಲ ಅಂದುಕೊಂಡು ನನಗೆ ಚಾನಲ್ ನಡೀಲಿಲ್ಲ ಅಂತ ಈಗ ಯೂಟ್ಯೂಬ್ ಮಾಡೋದು ನಿಲ್ಲಿಸಿದ್ದೀರಾ. ಈಗ ಒಂದು ರೀತಿ ಯೂಟ್ಯೂಬ್ ಕಂಪ್ಲೀಟಾಗಿ ನಿಲ್ಲಿಸಿದ್ದೀರಾ. ಆದರೆ ನೀವು ಒಂದು ಹಂತಕ್ಕೆ ಬಂದು ಎಲ್ಲನೂ ಯೂಟ್ಯೂಬ್ ಬಗ್ಗೆ ಕಲಿತು ಯೂಟ್ಯೂಬ್ ಸ್ಕಿಪ್ ಮಾಡ್ತಿದ್ದೀರಾ. ಸೊ ಆ ರೀತಿ ಮಾಡಬೇಡಿ, ಮರಳಿ ಪ್ರಯತ್ನ ಮಾಡಿ. ಒಂದು ಚಾನಲ್ ಜೊತೆ ಎಮೋಷ್ನಲಿ ಅಟ್ಯಾಚ್ ಆಗಬೇಡಿ. ಒಂದು ಚಾನಲ್ ಮಾಡಿದ್ದೀರಾ, ಅದು ಗ್ರೋ ಆಗ್ತಿಲ್ಲ, ತುಂಬ ಸಮಯ ಕೊಟ್ಟಿದ್ದೀರಾ, ಆದರೂ ಏನೂ ಗ್ರೋ ಆಗ್ತಿಲ್ಲ, ಅದನ್ನು ಅಲ್ಲೇ ನಿಲ್ಲಿಸಿದ್ರಿ. ಬೇರೆ ಚಾನಲ್ ಮಾಡಿ, ಅದರ ಮೇಲೆ ನಿಮ್ಮ ಅನುಭವದ ಜೊತೆ ಹೊಸ ಹುರುಪಿನಿಂದ ಸ್ಟಾರ್ಟ್ ಮಾಡಿ. ಖಂಡಿತ ಆ ಚಾನಲ್ ನಿಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ಸೊ ಕೊಟ್ಟಿರೋ ಮಾಹಿತಿ, ಕೊಟ್ಟಿರೋ ಈ ಈ ಹೇಳಿರೋ ಈ ಕಥೆ ಇಂಟ್ರೆಸ್ಟಿಂಗ್ ಅನಿಸಿದ್ರೆ, ಏನಾದರೂ ನಿಮಗೆ ಮೋಟಿವೇಶನ್ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಹಾಕಿ.